ಕೊಳ್ಳೇಗಾಲದ ಕಾಡು ಕುರುಬ ಶ್ರೀ ಚೌಡಿ ಮಾಸ್ತಮ್ಮ ದೇವಿ ಆರಾಧಕರು, ಕೊಳ್ಳೇಗಾಲ ಹಾಗೂ ಕೇರಳದ ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್. ಪರಿಹಾರದಲ್ಲಿ ಚಾಲೆಂಜ್. ಸರ್ವವಶ ಸಮ್ಮೋಹಿನಿ ಬ್ರಹ್ಮತಂತ್ರ ವಿದ್ಯೆಯಿಂದ ಅಷ್ಟಮಂಗಳ ಪ್ರಶ್ನೆ, ದೈವ ಪ್ರಶ್ನೆ, ಅಂಜನಾ ಶಾಸ್ತ್ರ ಆಧಾರಿತವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ನಿಖರವಾಗಿ ತಿಳಿಸುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮದುವೆ ವಿಳಂಬ, ಸಂತಾನ ಯೋಗ, ಲೈಂಗಿಕ ಸಮಸ್ಯೆ, ಮನೆಯಲ್ಲಿ ಕಿರಿಕಿರಿ, ಅತ್ತೆ ಸೊಸೆ ಕಲಹ, ಗಂಡ ಹೆಂಡತಿ ಜಗಳ, ಆಸ್ತಿಯಲ್ಲಿ ಕಿರಿಕಿರಿ, ಅಣ್ಣ ತಮ್ಮಂದಿರ ಕಲಹ, ಮನಃಶಾಂತಿ ಕೊರತೆ, ಇನ್ನು ಯಾವುದೇ ಸಮಸ್ಯೆಗಳಿದ್ದರೂ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಕೊಳ್ಳೇಗಾಲದ ಕಾಡು ಕುರುಬ ದೇವಿ ಚೌಡಿ ಮಾಸ್ತಮ್ಮ ದೇವಿ ಪೂಜಾ ಶಕ್ತಿಯಿಂದ ಸ್ತ್ರೀ ಪುರುಷ ವಶೀಕರಣ, ಲಕ್ಷ್ಮೀ ವಶ, ಜನವಶ, ವಾಮಾಚಾರ ದೋಷ, ಶತ್ರುನಾಶದಂತಹ ಇನ್ನು ಯಾವುದೇ ಸಮಸ್ಯೆಗಳಿದ್ದರೂ ಭೇತಾಳ ಚೌಡಿ, ಭೂತರಾಯ, ಮೂಕಸ್ತಂಭನ, ರಕ್ತೇಶ್ವರಿ, ಅಘೋರಿ ನಾಗಸಾಧುಗಳ ಮೋಡಿ ಪದ್ಧತಿಯಿಂದ ಕೇವಲ ಒಂದು ದಿನದಲ್ಲಿ 100% ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಒಂದು ಕರೆ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತದೆ. ಫೋನಿನ ಮೂಲಕ ವಿಶೇಷ ಪರಿಹಾರ.